ವಿಷಯ ಚರ್ಚೆ. ಈ ವಾರದ ವಿಷಯ ಚರ್ಚೆ ಏನಂತ ಹೇಳ್ರಿ? ಬಣ್ಣಗಳೈತಲ್ಲ, ನಿನ್ನೆ ನಾವು ಗಂಗಮ್ಮ ಮುಕ್ತವಾಗಿ ಚರ್ಚೆ ಮಾಡಿದ್ವಲ್ಲ, ಯಾವ ಯಾವ ಬಣ್ಣ ಯಾವ ತರ ಇದ್ವು ಅಂತ. ನಾನೀಗ ಬಣ್ಣಗಳನ್ನ ತೋರಿಸ್ಲಾ, ಅದು ಯಾವ ಬಣ್ಣ ಅಂತ ಹೇಳ್ತೀರಾ? ಹಾ, ಬಣ್ಣಗಳು ಎಲ್ಲರೂ ಈ ಕಡೆ ಲಕ್ಷ್ಯ ಕೊಡ್ರಿ. ಇದು ಯಾವ ಬಣ್ಣ ಹೇಳ್ರಿ?
ಕೇಸರಿ.
ಹಸಿರು.
ಹಸಿರು.
ಯಾವ ಬಣ್ಣ ಇದು?
ಹಸಿರು.
ಹಸಿರು ಬಣ್ಣ. ಯಾವ ಬಣ್ಣ ಹೇಳ್ರಿ?
ಹಸಿರು.
ಹಸಿರು ಬಣ್ಣ. ಇದು ಯಾವ ಬಣ್ಣ? ಯಾವ ಬಣ್ಣ ಇದು?
ಹಳದಿ.
ಹಳದಿ ಬಣ್ಣ, ಹೌದಿಲ್ಲ? ಇದು ಯಾವ ಬಣ್ಣ?
ಕೆಂಪು.
ಕೆಂಪು ಬಣ್ಣ ಅಲ್ಲ? ಇದು ಯಾವ ಬಣ್ಣ?
ನೀಲಿ.
ಯಾವ ಬಣ್ಣ ಇದು?
ನೀಲಿ.
ನೀಲಿ ಬಣ್ಣ ಅಲ್ಲ? ಬಣ್ಣಗಳ ಬಣ್ಣಗಳ ನೋಡಿದ್ರಲ್ಲ, ಗೊತ್ತಾಯ್ತಾ? ಕೆಂಪು, ನೀಲಿ, ಹಳದಿ, ಹಸಿರು.
ಹಸಿರು.
ನಮ್ಮ ಅಂಗನವಾಡಿ ಮೂಲ ಬಣ್ಣ ಯಾವ ಹೇಳ್ರಿ ಇವು? ನಾಲ್ಕು ಹೌದು ಇವು ಮೂಲ ಬಣ್ಣ, ಹೌದಿಲ್ಲ? ಅಲ್ಲಿ ಚೀಲ ಹಾಕಿವಿಲ್ಲ ಈಗ. ಹಳದಿ, ಹಸಿರು, ನೀಲಿ, ಕೆಂಪು. ಗೊತ್ತಾಯ್ತಾ ಬಣ್ಣಗಳ? ಹ್ಮ್, ಸರಿ.